ಆಜಾದಿ ಕಾ ಅಮೃತ ಮಹೋತ್ಸವದ ಅಂಗವಾಗಿ ಪಕ್ಕದ ಮಹಾರಾಷ್ಟ್ರ ರಾಜ್ಯದ ಪುಣೆ ಜಿಲ್ಲೆಯ ಎಪ್ಪತ್ತೈದು ಸೈಕ್ಲಿಸ್ಟ್ಗಳು ಸೈಕಲ್ ಸವಾರಿ ಕೈಗೊಂಡಿದ್ದು, ಸೋಮವಾರ ಹಳಿಯಾಳ ಪಟ್ಟಣದ ಮುಖಾಂತರ ಹಾದು ಕನ್ಯಾಕುಮಾರಿಯವರೆಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ.
ಪುಣೆ ಮೂಲದ ಇಂಡೋ ಅಥ್ಲೆಟಿಕ್ ಸೊಸೈಟಿಯ ಎಪ್ಪತ್ತೈದು ಸದಸ್ಯರು ಸೈಕಲ್ ಸವಾರಿಯನ್ನ ಕೈಗೊಂಡಿದ್ದು, ಡಿಸೆಂಬರ್ ಹತ್ತರಂದು ಪುಣೆಯಿಂದ ಆರಂಭವಾದ ಸೈಕಲ್ ಸವಾರಿಯು ಒಟ್ಟು ಸಾವಿರದ ಆರುನೂರು ಕಿಲೋಮೀಟರ್ ಸಾಗಲಿದ್ದು, ಪ್ರತಿನಿತ್ಯ ನೂರ ಅರವತ್ತು ಕಿಲೋಮೀಟರ್ ಚಲಿಸಲಿದ್ದಾರೆ. ಸ್ವಾತಂತ್ರ್ಯೋತ್ಸವದ ಎಪ್ಪತ್ತೈದನೇ ವರ್ಷಾಚರಣೆ ಹಿನ್ನೆಲೆ ಜನರಲ್ಲಿ ಜಾಗೃತಿ ಮೂಡಿಸಿ ಇಂಧನದ ಬಳಕೆಯಿಂದ ಪರಿಸರದ ಮೇಲಾಗುವ ದುಷ್ಪರಿಣಾಮಗಳು ಹಾಗೂ ಸೈಕಲ್ ಸವಾರಿಯಿಂದ ಆರೋಗ್ಯದ ಮೇಲೆ ಉಂಟಾಗುವ ಅನುಕೂಲಗಳ ಕುರಿತು ಜನರಿಗೆ ತಿಳಿಸುವ ಉದ್ದೇಶದಿಂದ ಸೈಕಲ್ ಸವಾರಿಯನ್ನ ಕೈಗೊಳ್ಳಲಾಗಿದೆ ಎಂದು ಸೈಕ್ಲಿಸ್ಟ್ ಯೋಗೇಶ್ ತಾವರೆ ಕರಾವಳಿ ಮುಂಜಾವು ಡಿಜಿಟಲ್ಗೆ ತಿಳಿಸಿದ್ದಾರೆ.
ನಿಮಿत्त इंडो पुण्यातील इंडो ॲथलेटिक्स सोसायटीच्या वतीने पंच्याहत्तर जण पुणे टू कन्याकुमारी ही सायकल वारी करणार आहे आणि या वारीमागील आमचा हेतू आहे की प्रदूषणमुक्त समाज निर्माण करण्यासाठी आम्ही फ्युएल फ्री व्हेकल ट्रान्सपोर्टेशन ह्याचं प्रोत्साह प पब्लिकला प्रोत्साहन देतो आणि आम जनतेने अ, सायकलचा वापर करावा याची जनजागृती करण्यासाठी आमची ही फेरी आहे. धन्यवाद.
ಸಮಾಜದ ಸ್ವಾಸ್ಥ್ಯವನ್ನ ಹದಗೆಡಿಸುತ್ತಿರುವ ಬಲವಂತದ ಮತಾಂತರವನ್ನ ತಡೆಗಟ್ಟಬೇಕೆಂದರೆ ರಾಜ್ಯದಲ್ಲಿ ಮತಾಂತರ ನಿಷೇಧ ಕಾಯ್ದೆಯನ್ನ ಕೂಡಲೇ ಜಾರಿ ಮಾಡಬೇಕೆಂದು ಮಾಜಿ ಶಾಸಕ ಸುನೀಲ್ ಹೆಗಡೆ ಒತ್ತಾಯಿಸಿದ್ದಾರೆ.
ಸೋಮವಾರ ಪಟ್ಟಣದಲ್ಲಿರುವ ಶ್ರೀಗಣೇಶ ಸಾರ್ವಜನಿಕ ಕಲ್ಯಾಣ ಮಂಟಪದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಡವರಿಗೆ ಆಸೆ ಆಮಿಷಗಳನ್ನ ನೀಡಿ ಬಲವಂತದಿಂದ ಮತಾಂತರ ಮಾಡುತ್ತಿರುವ ಕ್ರೈಸ್ತ ಸಮಾಜದ ಪ್ರೊಟೆಸ್ಟೆಂಟರು ಹಾಗೂ ಬಿಲಿವರ್ಸ್ಗಳಿಂದ ಸಮಾಜದ ಸ್ವಾಸ್ಥ್ಯ ಹದಗೆಡುತ್ತಿದೆ. ಆದ್ದರಿಂದ ಮತಾಂತರ ನಿಷೇಧ ಕಾಯ್ದೆ ಜಾರಿ ಮಾಡುವುದು ಸೂಕ್ತ ಎಂದರು. ಬಲವಂತದಿಂದ ಮತಾಂತರ ಮಾಡುವುದು ಕಾನೂನು ಬಾಹಿರವಾಗಿದೆ. ಪ್ರತಿಯೊಂದು ಧರ್ಮಗಳು ಪ್ರಾಚೀನ ಕಾಲದಿಂದಲೂ ತನ್ನದೇ ಆದಂತಹ ಸಂಸ್ಕೃತಿ ಪರಂಪರೆಯನ್ನ ಉಳಿಸಿಕೊಂಡು ಬಂದಿವೆ. ಮತಾಂತರ ನಿಷೇಧ ಕಾಯ್ದೆ ಜಾರಿ ಮಾಡುವುದರಿಂದ ಸಮಾಜದಲ್ಲಿ ವೈಷಮ್ಯ ಕಡಿಮೆಯಾಗಿ ಸಹಬಾಳ್ವೆಗೆ ದಾರಿ ಮಾಡಿಕೊಟ್ಟಂತಾಗುತ್ತದೆ ಎಂದು ಹೇಳಿದರು. ಹಿಂದೂಗಳ ಪವಿತ್ರ ಸ್ಥಳವಾದ ಕಾಶಿಯಲ್ಲಿ ಸ್ವಚ್ಛತೆಯನ್ನ ಕೈಗೊಂಡು ಸುಂದರಗೊಳಿಸಿದ ಕೀರ್ತಿ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಸಲ್ಲುತ್ತದೆ. ಭವ್ಯ ಕಾಶಿ ದಿವ್ಯ ಕಾಶಿ ಎಂಬ ಕಾರ್ಯಕ್ರಮ ಹಮ್ಮಿಕೊಂಡು ಗಂಗಾ ನದಿ ಹಾಗೂ ಸಂಪೂರ್ಣ ಕಾಶಿ ನಗರವನ್ನ ಅಭಿವೃದ್ಧಿಪಡಿಸಿರುವ ಪ್ರಧಾನಿಗಳಿಂದ ಹಿಂದೂ ಸಂಸ್ಕೃತಿಯ ಗತವೈಭವ ಮರಳಿದೆ. ಹಿಂದೂ ಎಂದ್ರೆ ಮೂಗು ಮುರಿಯುತ್ತಿದ್ದ ನಾಯಕರೆಲ್ಲರೂ ಹಿಂದುತ್ವದ ಸಂಸ್ಕೃತಿಯನ್ನ ಬಿಗಿದಪ್ಪಿಕೊಳ್ಳುತ್ತಿದ್ದಾರೆ ಎಂದ್ರೆ ಅದಕ್ಕೆ ಮೂಲ ಕಾರಣ ಬಿಜೆಪಿ ಹಾಗೂ ನರೇಂದ್ರ ಮೋದಿಯವರು ಎಂದರು. ಸೌದಿ ಅರೇಬಿಯಾದಂತಹ ಇಸ್ಲಾಂ ರಾಷ್ಟ್ರದಲ್ಲಿ ತಬ್ಲಿಗ್ ಜಮಾತ್ ಸಂಘಟನೆಯನ್ನ ನಿಷೇಧಿಸಲಾಗಿದೆ. ಆದರೆ ಭಾರತ ಮಾತ್ರ ಯಾವುದೇ ಧರ್ಮ ಸಂಘಟನೆಗಳನ್ನ ನಿಷೇಧಿಸದೆ ಧರ್ಮ ಸ್ವಾತಂತ್ರ್ಯ ಕಲ್ಪಿಸಿದೆ ಎಂದು ಹೇಳಿದರು.
ನಿಜವಾದ ರೀತಿಯಲ್ಲಿ ಜಾತ್ಯತೀತವಾದಂಥ ನಿಲುವನ್ನು ತಳೆದಂಥ ರಾಷ್ಟ್ರ. ನೀವು ನಿನ್ನೆ ದಿನ ಸೌದಿ ಒಳಗೆ ನೋಡಿದ್ರಿ, ತಬ್ಲಿಕ್ಕನ್ನು ಬ್ಯಾನ್ ಮಾಡಿದ್ರು.
ನಮ್ಮಲ್ಲಿ ತಬ್ಲಿಕ್ಕಿಗೆ ಅಥವಾ ಬೇರೆ ಅಂತ ನಾವು ಡಿಸಿಷನ್ ಮಾಡಿ ಬ್ಯಾನು ಅಂಥವಂಥದ್ದು ಏನೂ ಮಾಡಿಲ್ಲ. ಅವರವರ ಆಚರಣೆಯನ್ನು ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆಗಳಿದೆ. ಹೀಗಾಗಿ ಮತಾಂತರ ನಿಷೇಧ ಕಾಯ್ದೆಯನ್ನು ತರುವುದರ ಮೂಲಕ ಎಲ್ಲರನ್ನೂ ಸಹಬಾಳ್ವೆಯಿಂದ ಬದುಕಲು ಸಹಾಯ ಆಗುವಂಥ ಕೆಲಸ ಸರ್ಕಾರ ಮಾಡಬೇಕು.
ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ಗಣಪತಿ ಕರಂಜೇಕರ್, ಪ್ರಧಾನ ಕಾರ್ಯದರ್ಶಿ ವಿಎಂ ಪಾಟೀಲ್, ಅನಿಲ್ ಮುತ್ನಾಳ್, ಯುವ ಘಟಕ ಅಧ್ಯಕ್ಷ ಸಿದ್ದು ಶೆಟ್ಟಿ, ಮುಖಂಡರಾದ ಬಸಣ್ಣ ಕುರುಬಗಟ್ಟಿ, ಶಿವಾಜಿ ನರಸಾನಿ ಉಪಸ್ಥಿತರಿದ್ದರು.
ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮ ದಾಂಡೇಲಿ ನಗರದ ಬಸ್ ನಿಲ್ದಾಣದಲ್ಲಿ ನಗರ ಪೊಲೀಸ್ ಠಾಣೆಯ ವತಿಯಿಂದ ಸೋಮವಾರ ನಡೆಯಿತು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಶಾಲೆ ಕಾಲೇಜು ವಿದ್ಯಾರ್ಥಿಗಳಿಗೆ ಅಪರಾಧ ಕೆಲಸ ಹಾಗೂ ಶಿಕ್ಷೆಗಳ ಕುರಿತು ಪೊಲೀಸ್ ಅಧಿಕಾರಿಗಳು ತಿಳಿ ಹೇಳಿದ್ರು. ಯುವಕರು ಅಪರಾಧ ಕೃತ್ಯದಿಂದ ದೂರ ಇರಬೇಕು ಹಾಗೂ ತಮ್ಮಲ್ಲಿ ಅಡಗಿರುವ ಪ್ರತಿಭೆಗಳನ್ನ ನಾಡಿಗೆ, ದೇಶಕ್ಕೆ ಉಪಯೋಗವಾಗುವಂತೆ ಬಳಸಬೇಕು ಎಂದರು. ನೂರ ಹನ್ನೆರಡು ವಾಹನದ ಸಹಾಯ ಪಡೆದು ಅಪರಾಧ ಕೃತ್ಯ ನಡೆದರೆ ತಿಳಿಸಬೇಕು, ಎಲ್ಲರೂ ಸಾಮಾಜಿಕ ಬದ್ಧತೆ ಮೆರೆಯಬೇಕು ಎಂದರು. ಈ ಸಂದರ್ಭದಲ್ಲಿ ಎಎಸ್ಐ ಬಸವರಾಜ್ ಉಕ್ಕುಂದ, ನಾರಾಯಣ್ ರಾಠೋಡ್, ಸಿಬ್ಬಂದಿ ಗುಂಡು ಕಂಡೇಕರ್ ಮುಂತಾದವರು ಇದ್ದರು.
ಭಟ್ಕಳ ಶಿರೂರು ಗಡಿಯ ಟೋಲ್ಗೇಟ್ ಮುಂಭಾಗದ ಗೋಡೆಗೆ ವೇಗವಾಗಿ ಬಂದ ಕಾರು ಡಿಕ್ಕಿ ಹೊಡೆದಿದ್ದು, ಟೋಲ್ಗೇಟ್ನಲ್ಲಿ ಕಾವಲುಗಾರನಾಗಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿಯೋರ್ವರು ಸಾವನ್ನಪ್ಪಿರುವ ಘಟನೆ ಸೋಮವಾರ ಮುಂಜಾನೆ ನಸುಕಿನ ವೇಳೆ ಎರಡು ಗಂಟೆಯ ಸುಮಾರಿಗೆ ನಡೆದಿದೆ.
ಮೃತ ವ್ಯಕ್ತಿಯನ್ನ ಬೈಂದೂರು ಮೂಲದ ರಾಘವೇಂದ್ರ ಮೇಸ್ತಾ ಎಂದು ಗುರುತಿಸಲಾಗಿದೆ. ಗಂಭೀರವಾಗಿ ಗಾಯಗೊಂಡಿದ್ದ ಇವರು ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಕೊನೆಯುಸಿರೆಳೆದಿದ್ದಾರೆ. ಕಾರಿನ ಚಾಲಕ ಗಂಭೀರವಾಗಿ ಗಾಯಗೊಂಡಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಮಣಿಪಾಲಕ್ಕೆ ಸಾಗಿಸಲಾಗಿದೆ. ಕಾರು ಗೋವಾದಿಂದ ಕುಂದಾಪುರದ ಕಡೆಗೆ ಪ್ರಯಾಣ ಬೆಳೆಸಿತ್ತು ಎಂದು ತಿಳಿದು ಬಂದಿದೆ. ಬೈಂದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಾರು ಅಪಘಾತದಲ್ಲಿ ಕಾವಲುಗಾರ ಮೃತಪಡಲು ಟೋಲ್ಗೇಟ್ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಆಪಾದಿಸಿ ಸೋಮವಾರ ಸಾರ್ವಜನಿಕರು ಟೋಲ್ಗೇಟ್ ಎದುರು ಪ್ರತಿಭಟನೆಯನ್ನ ನಡೆಸಿದರು. ರಾತ್ರಿ ಎರಡು ಗಂಟೆಯ ಸುಮಾರಿಗೆ ಅಪಘಾತ ಸಂಭವಿಸಿದ್ರೂ ಬೆಳಿಗ್ಗೆಯವರೆಗೂ ಅಧಿಕಾರಿಗಳು ಸ್ಥಳಕ್ಕೆ ಬರಲಿಲ್ಲ. ಅಪಘಾತ ನಡೆಯುತ್ತಿದ್ದಂತೆಯೇ ಫೋನ್ ಕರೆ ಮಾಡಿದ್ರೂ ಸ್ವೀಕರಿಸಿಲ್ಲ. ಸಂತ್ರಸ್ತ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು, ಇಲ್ಲದೇ ಇದ್ರೆ ಶವವನ್ನ ಟೋಲ್ಗೇಟ್ ಎದುರು ಇಟ್ಟು ಹೋರಾಟವನ್ನ ತೀವ್ರಗೊಳಿಸಲಾಗುವುದು ಎಂದು ಎಚ್ಚರಿಸಿದರು. ಐಆರ್ಬಿ ಸಿಬ್ಬಂದಿಗಳ ಕರ್ತವ್ಯ ಲೋಪಕ್ಕೆ ಸಂಬಂಧಿಸಿದಂತೆ ಕೆಲ ದಿನಗಳ ಹಿಂದೆಯಷ್ಟೇ ಪ್ರತಿಭಟನೆ ನಡೆಸಲಾಗಿತ್ತು. ಆದರೂ ಅಧಿಕಾರಿಗಳು ಸುಧಾರಿಸಿಲ್ಲ ಎಂದು ಪ್ರತಿಭಟನಾಕಾರರು ಇದೇ ಸಂದರ್ಭದಲ್ಲಿ ಆಕ್ರೋಶವನ್ನ ಹೊರಹಾಕಿದ್ರು. ಸಾರ್ವಜನಿಕರ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಸಿಪಿಐ ಸಂತೋಷ್ ಕೈಕಿಣಿ ನೇತೃತ್ವದಲ್ಲಿ ಬಿಗಿಯಾದ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಕಳೆದ ಒಂದು ವಾರದ ಅವಧಿಯಲ್ಲಿ ಎರಡನೇ ಬಾರಿ ಸಾರ್ವಜನಿಕರ ಆಕ್ರೋಶಕ್ಕೆ ತುತ್ತಾಗುತ್ತಿರುವ ಐಆರ್ಬಿ ಕಂಪನಿಯ ಅಧಿಕಾರಿಗಳು ಜನರ ಬೇಡಿಕೆಗೆ ಸ್ಪಂದಿಸಿದ್ದು, ಮಂಗಳವಾರವೇ ಸಂತ್ರಸ್ತ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರ ನೀಡೋದಾಗಿ ಘೋಷಿಸಿದ್ರು. ಅಲ್ಲದೆ ಮೃತರ ಪತ್ನಿಗೆ ಉದ್ಯೋಗ ನೀಡೋದಾಗಿಯೂ ಭರವಸೆಯನ್ನ ನೀಡಿದ್ರು. ಇದರಿಂದ ಸಮಾಧಾನಗೊಂಡ ಜನರು ಪ್ರತಿಭಟನೆಯನ್ನ ಅಂತ್ಯಗೊಳಿಸಿ ಅಲ್ಲಿಂದ ತೆರಳಿದ್ರು.
Ganesh agencies, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.